ಸೋಮವಾರ ಮಧ್ಯಾಹ್ನ ಬೆಳಗಾವಿ ಜಿಲ್ಲೆಯ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಸಮಾಜದ ಅಂತಸ್ಸಾಂತ್ವನಕ್ಕೆ ಧಕ್ಕೆಯೊಡ್ಡುವ ಘಟನೆ ನಡೆದಿದೆ. ನಿರ್ಮಾಣ ಹಂತದಲ್ಲಿರುವ ಮಸೀದಿಯ ಕೆಳಮಹಡಿಯಲ್ಲಿ ಇಟ್ಟಿದ್ದ ಪವಿತ್ರ ಕುರಾನ್ ಅನ್ನು ಗುರುತಿಸದ ಕಿಡಿಗೇಡಿಗಳು ಕದ್ದೊಯ್ದು ಬಳಿಕ ಸುಟ್ಟು ಹಾಕಿರುವ ಶೋಕಾಂತ ವರದಿ ಇದೀಗ ಬೆಳಕಿಗೆ ಬಂದಿದೆ. ಪ್ರಾರ್ಥನೆಗಾಗಿ ಮಸೀದಿಗೆ ಬಂದ ಕೆಲವರು ಕುರಾನ್ ಹಾಗೂ ಹದೀಸ್ ಪುಸ್ತಕಗಳು ಸ್ಥಳದಲ್ಲಿಲ್ಲ ಎಂಬುದನ್ನು ಗಮನಿಸಿದಾಗ ತೀವ್ರ ಆತಂಕವಾಯಿತು. ಸುತ್ತಮುತ್ತಲೇ ನಡೆದ ಶೋಧದಲ್ಲಿ ಪುಸ್ತಕಗಳು ಸುಟ್ಟು ಹೋಗಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಶಾಂತಿಯ ಸಂಕೇತವಾಗಿದ್ದ ಮಸೀದಿಯ ಸುತ್ತ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳಕ್ಕೆ ತಕ್ಷಣವೇ ಆಗಮಿಸಿದ ಬೆಳಗಾವಿ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಘಟನಾ ಸ್ಥಳ ಪರಿಶೀಲಿಸಿ ಮಾತನಾಡಿದ ಅವರು, ತಡರಾತ್ರಿ ಮಸೀದಿಯಿಂದ ಕುರಾನ್ ಕದ್ದೊಯ್ಯಲಾಗಿದೆ. ನಂತರ ಆ ಪುಸ್ತಕವನ್ನು ಸುಟ್ಟು ಹಾಕಿರುವ ಶಂಕೆ ಇದೆ. ಆರೋಪಿಗಳನ್ನು ಬಂಧಿಸಲು ವಿಶೇಷ ತಂಡ ರಚಿಸಲಾಗಿದೆ. ಶೀಘ್ರವೇ ಬಂಧನ ಗುರಿಯಾಗಲಿದೆ ಎಂದು ಸ್ಪಷ್ಟಪಡಿಸಿದರು. ಪ್ರಸ್ತುತ ಈ ಘಟನೆಯ ವಿರುದ್ಧ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಸಾವಿರಾರು ಮುಸ್ಲಿಂ ಸಮುದಾಯದ ಜನರು ಸಂಚಿತರಾಗಿ ಧರಣಿ ನಡೆಸುತ್ತಿದ್ದಾರೆ. ಅಲ್ಲಾಹು ಅಕ್ಬರ್ ಘೋಷಣೆಗಳ ಮಧ್ಯೆ ಭದ್ರತೆಯ ಬೆಳಕು ಇಡಲಾಗಿದ್ದು, ಕ್ಷೇತ್ರದ ಶಾಸಕರಾದ ಆಸಿಫ್ ಸೆಟಕ್ಕೆ ಆಗಮಿಸಿ ಜನರನ್ನು ಶಾಂತಿಯತ್ತ ಮನವರಿಕೆ ಮಾಡಿದರು. ಸದ್ಯ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪೊಲೀಸ್ ಇಲಾಖೆ ಬಿಗಿ ಭದ್ರತೆ ಒದಗಿಸಿದೆ. ಪೊಲೀಸ್ ಇಲಾಖೆಯ ಯುವಕರಿಗೆ ಶಾಂತಿಯುತ ಮಾರ್ಗದರ್ಶನ ನೀಡಿ ಸಾಂದರ್ಭಿಕ ಪ್ರತಿಭಟನೆಯ ಮೂಲಕ ಮಾತಿನ ಹಕ್ಕನ್ನು ಬಳಸಿಕೊಳ್ಳುವ ಮನವಿ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಸಾಂತ್ವನಕ್ಕೆ ಧಕ್ಕೆಯಾಗುವ ಈ ರೀತಿಯ ಕೃತ್ಯಗಳು ಸಮಾಜದ ವಿಶ್ವಾಸದ ಬುನಾದಿಯನ್ನು ಕದಡುವಂತಹದ್ದಾಗಿದ್ದು, ನ್ಯಾಯದ ಹಾದಿಯಲ್ಲಿ ನಿಭಾಯಿಸಬೇಕಾದ ತುರ್ತು ಪರಿಸ್ಥಿತಿಯಾಗಿದೆ. Bureau report, Chalukya Times, Belagavi.